ಬಿಹಾರದ ಮತಪಟ್ಟಿಯಲ್ಲಿ ವಿದೇಶಿಗರ ಹೆಸರುಗಳು ಕೇಳಿ ಬಂದಿದ್ದಾವೆ, ಅಂದರೆ ಪತ್ತೆಯಾಗಿದ್ದಾವೆ. ನೇಪಾಳ, ಬಾಂಗ್ಲಾ, ಮ್ಯಾನ್ಮಾರ್ ಪ್ರಜೆಗಳೇ ವೋಟರ್ಸ್ ಆಗಿದ್ದಾರೆ. ಬಿಹಾರದಲ್ಲಿ ಹೆಚ್ಚಿನ ಸಂಖ್ಯೆಯ ವಿದೇಶಿಗರು ಪತ್ತೆಯಾಗಿದ್ದಾರೆ. ವಿಶೇಷ ಸಮಗ್ರ ಪರಿಷ್ಕರಣೆ ವೇಳೆ ವಿದೇಶಿಗರು ಬೆಳಕಿಗೆ ಬಂದಿದ್ದಾರೆ. ಮನೆ ಮನೆಗೆ ಭೇಟಿ ನೀಡಿ ಮತಪಟ್ಟಿ ಪರಿಷ್ಕರಣೆ ವೇಳೆ ಪತ್ತೆಯಾಗಿದ್ದಾರೆ. ಆಗಸ್ಟ್ ಒಂದರ ನಂತರ ಅಂತಹ ವಿದೇಶಿಗರ ವಿಚಾರಣೆಗೂ ಕೂಡ ನಿರ್ಧಾರವನ್ನು ತೆಗೆದುಕೊಳ್ಳಲಾಗಿದೆ. ಅಂತಿಮ ಪಟ್ಟಿಯಲ್ಲಿ ವಿದೇಶಿಗರ ಹೆಸರು ಕೈಬಿಡೋಕೆ ತೀರ್ಮಾನವನ್ನು ಕೈಗೊಂಡಿದ್ದಾರೆ. ಸೆಪ್ಟೆಂಬರ್ ಮೂವತ್ತರ ನಂತರ ಅಂತಿಮ ಮತದಾರರ ಪಟ್ಟಿ ಪ್ರಕಟ ಆಗುತ್ತೆ. ಜೂನ್ ಇಪ್ಪತ್ನಾಲ್ಕರಿಂದ ನಡೀತಾ ಇದೆ ಈ ವಿಶೇಷ ಸಮಗ್ರ ಪರಿಷ್ಕರಣೆ. ಇತ್ತ ವಿದೇಶಿಗರ ಸೇರ್ಪಡೆ ಬಗ್ಗೆ ಪ್ರಶ್ನೆ ಎತ್ತಿದ್ದಾರೆ ಕಪಿಲ್ ಸಿಬಲ್ ಅವರು. ನೋಡಿ, ಈಗ ಬೇರೆ ಬೇರೆ ದೇಶಗಳ ವೋಟರ್ಸ್ಗಳು ಪತ್ತೆಯಾಗಿದ್ದಾರೆ. ಹೆಂಗೆ ಬಂದರು ಅವರು? ಬರಲಿ ಅವರು. ಆದರೆ ಅವ್ರಿಗೆ ವೋಟರ್ I D ಯಾರು ಕೊಟ್ಟಿದ್ದು? ಆಧಾರ್ ಯಾರು ಕೊಟ್ಟರು ಅವ್ರಿಗೆ? ಉಳಿದಂತೆ ಅಲ್ಲಿನ ಆ ಡಾಕ್ಯುಮೆಂಟ್ಗಳು ಹೇಗೆಲ್ಲ ಸಿಕ್ಕು ಅನ್ನೋದೇ ಪ್ರಶ್ನೆ. ಈಗ ಅಕ್ರಮವಾಗಿ ಬಂದರು, ಸಕ್ರಮ ಬಂದರು ಅದು ನಮಗೆ ಬೇಡ. ವಿದೇಶಿ ಪ್ರಜೆಗಳು ನೋಡಿ, ನೇಪಾಳ, ಬಾಂಗ್ಲಾ, ಮ್ಯಾನ್ಮಾರ್ ಅವರು ಅಲ್ಲಿಗೆ ಬಂದು ಅದೆಷ್ಟು ವರ್ಷ ಆಗಿದೆಯೋ ಗೊತ್ತಿಲ್ಲ. ಕೆಲವೊಂದಿಷ್ಟು ನಿಯಮಗಳಿದ್ದಾವೆ ಅಲ್ಲಿನ ಪೌರತ್ವವನ್ನು ಪಡಿಬೇಕು ಅಂತ ಹೇಳಿದರೆ. ಹಾಗಾಗಿನೇ ಇವರಿಗೆಲ್ಲ ಆ ಬಿ ಪಿ ಎಲ್ ಕಾರ್ಡ್ ಕೊಟ್ಟಂಥವ್ರು ಯಾರು? ಹಾಗಾದರೆ ಅಲ್ಲಿನ ಸರ್ಕಾರಗಳೇ ಇದಕ್ಕೆ ಜವಾಬ್ದಾರಿ ಆಗ್ತವಲ್ವಾ? ಇನ್ನು ಕೆಲವರು ಒತ್ತಾಯವನ್ನು ಮಾಡ್ತಾ ಇದ್ದಾರೆ, ಅವ್ರನ್ನ ಕೈ ಬಿಡ್ತೀರಿ, ಅವರು ಕೂಡ ಇಲ್ಲಿ ಬಂದು ನೆಲೆಸಿದ್ದಾರೆ, ಅವ್ರಿಗೂ ಕೂಡ ಮತದಾನದ ಹಕ್ಕನ್ನು ಕೊಡಿ ಅಂತೇಳಿ. ಹೀಗಾಗಿ ರಾಜಕೀಯ ಸಂಘರ್ಷಕ್ಕೂ ಕೂಡ ಈ ಬೆಳವಣಿಗೆ ಕಾರಣ ಆಗಿದೆ.